ಎಲ್ರಿಗೂ ನಮಸ್ಕಾರ. ಹೊಸ ವರ್ಷ ಬಂದೇ ಬಿಡ್ತು, ಇನ್ನೆರಡೇ ದಿನಕ್ಕೆ ಹೊಸ ವರ್ಷ. ಆ ಹೊಸ ವರ್ಷಕ್ಕೆ ನಾವು ಯಾವ ರೀತಿಯ ಅಫರ್ಮೇಷನ್ನ ಮಾಡಬೇಕು, ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವು ಹೇಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು, ನಾವು ಏನನ್ನು ಮರಿಬೇಕು, ಅದು ಹೇಗೆ ಮರೆಯೋದು, ಅಫರ್ಮೇಷನ್ ಮಾಡೋದು ಹೇಗೆ, ಖಂಡಿತ ನಾನು ಹೇಳ್ಕೊಡ್ತೀನಿ. ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂವತ್ತೊಂದರ ನೈಟು ಎರಡು ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ತಗೊಂಡು ಆ ವರ್ಷದಲ್ಲಿ ನೀವು ಒಳ್ಳೆ ರೀತಿಯಲ್ಲಿ ನಿಮಗೆ ಒಳ್ಳೆ ರೀತಿಯ ಅನುಭವ ಕೊಟ್ಟ ವಿಷಯಗಳನ್ನು ಆ ಒಂದು ಹಾಳೆಯಲ್ಲಿ ಬರೆಯಿರಿ. ಮನೆ ತಗೊಂಡಿದ್ರಾ, ಗಾಡಿ ತಗೊಂಡಿದ್ರಾ, ಮದುವೆ ಆಗಿದ್ರಾ, ಎಷ್ಟೋ ದುಡ್ಡು ಬಂತ, ಅದೆಲ್ಲ ಪಾಸಿಟಿವ್. ನನಗೆ ಅವೆಲ್ಲ ಬರೆದ್ಬಿಟ್ಟು thank you universe, ನನ್ನ ಜೀವನಕ್ಕೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಷ್ಟೊಂದು ಅದ್ಭುತವಾದ ಒಂದು ದಿನಗಳನ್ನ ಕೊಟ್ಟಿದ್ದಕ್ಕೆ thank you so much. ಮುಂದಿನ ಫ್ಯೂಚರಲ್ಲೂ ಕೂಡ ನನಗೆ ಪಾಸಿಟಿವ್ ಆಗಿ ಒಳ್ಳೆ ರೀತಿಯಲ್ಲಿ ಈ ಒಂದು ಒಳ್ಳೆಯದಾಗಬೇಕು ಅಂದ್ಬಿಟ್ಟು ನೀವು ಒಂದು ಹಾಳೆಯಲ್ಲಿ ಬರೀರಿ. ಆ ಹಾಳೆಯನ್ನು ಮಡಚಿ ಎತ್ತಿಟ್ಕೊಳ್ಳಿ. ನಂತರದಲ್ಲಿ ಏನು ಇನ್ನೊಂದು ಹಾಳೆಯನ್ನು ತಗೊಂಡು ನಿಮ್ಮ ಕಹಿ ಘಟನೆಗಳನ್ನು ಬರೆಯಿರಿ. ಕಹಿ ಘಟನೆಗಳು ಅಂದರೆ ಯಾವ ರೀತಿಯ ಸಮಸ್ಯೆ ಆಯಿತು, ಯಾರು ನಮ್ಮಿಂದ ದೂರ ಹೋದರು, ಏನು ಯಾರು ನಮಗೆ ನೋವನ್ನು ಕೊಟ್ಟರು, ನಂತರದಲ್ಲಿ ಯಾವ ಸಮಸ್ಯೆ ಎದುರಾಯಿತು, ಆ ಸಮಸ್ಯೆಗಳನ್ನೆಲ್ಲ ಬರೆದ್ಬಿಟ್ಟು ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಈ ಸಮಸ್ಯೆಗೆ ಮುಕ್ತಾಯವಾಗಲಿ, ನನ್ನ ಫ್ಯೂಚರಲ್ಲಿ ಯಾವತ್ತೂ ಕೂಡ ಈ ಒಂದು ಸಮಸ್ಯೆ ಕಾಣದಿರಲಿ, ಈ ಒಂದು ಸಮಸ್ಯೆಯಿಂದ ದೂರ ಇರಲಿ, ಈ ಸಮಸ್ಯೆ ಯಾವತ್ತೂ ಕೂಡ ನನ್ನ ಜೀವನಕ್ಕೆ ಬರಬಾರದು ಅಂತ ನಿಮ್ಮ ಎಲ್ಲ ಕಹಿ ಘಟನೆಗಳನ್ನು ಹೇಳಿ, ಯೂನಿವರ್ಸ್ ಇವನ್ನೆಲ್ಲ ನನ್ನಿಂದ ಮರ್ಸು, ಈ ಒಂದು ಕಹಿ ಘಟನೆಗಳಿಂದ ನಾನು ಹೊರಬರಾಗೆ ಮಾಡು ಅಂತ ಹೇಳ್ಬಿಟ್ಟು ಅದಕ್ಕೆ thank you ಹೇಳ್ಬಿಟ್ಟು ಆ ಒಂದು ಲೆಟರ್ನ ನೀವು ಒಂದು ಕ್ಯಾಂಡಲಲ್ಲಿ ಬರ್ನ್ ಮಾಡ್ಕೊಳ್ಳಿ. ಬರ್ನ್ ಮಾಡಿಕೊಂಡು ಆ ಒಂದು ಬರ್ನ್ ಮಾಡಿರೋದನ್ನ ನೀವು ಈ ಥರ ಇಟ್ಕೊಂಡು ಹೊರಗಡೆ ಹೋಗಿ ಉಫ್ ಮಾಡಿ ಯೂನಿವರ್ಸ್ಗೆ ಹಾಕಬೇಕಾಗುತ್ತೆ. ನಂತರದಲ್ಲಿ ಏನು ಹೊಸ ವರ್ಷದಲ್ಲಿ ನೀವು ಏನು ಜನವರಿ ಒಂದನೇ ತಾರೀಕು ಒಂದು ಹೊಸ ಡೈರಿಯನ್ನು ತೆಗೆದುಕೊಳ್ಳಿ. ಹೊಸ ಡೈರಿಯಲ್ಲಿ ನಿಮ್ಮ ಅಫರ್ಮೇಷನ್ನು, ಆ ವರ್ಷ ನೀವು ಏನೇನು ಮಾಡಬೇಕು ಅಂತಿದ್ದೀರಾ, ಮದುವೆ ಆಗಿಲ್ಲ ಅಂದರೆ ನನಗೆ ಮದುವೆ ಆಗಿರುವುದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು, thank you universe. ನಾನು ಈ ಸತಿ ಮನೆ ಕಟ್ಟಬೇಕು ಅಂದ್ಕೊಂಡಿರ್ತೀರಾ, ಕಟ್ಟಿರುವುದಕ್ಕೆ thank you universe ಅಂತಲೇ ಬರೀಬೇಕು. ಅದು ಪಾಸಿಟಿವ್ ಎಲ್ಲ ಇರಬೇಕು, ಆಗಿದೆ ಅನ್ನೋ ರೀತಿಯಲ್ಲಿ ನಿಮ್ಮ ಒಂದು ಅಫರ್ಮೇಷನ್ನು ಆ ವರ್ಷದಲ್ಲಿ ಎಷ್ಟಿರುತ್ತೆ ಅಷ್ಟು ಕೂಡ ಅಫರ್ಮೇಷನ್ನ ಒಂದು ಡೈರಿಯಲ್ಲಿ ಬರೆದುಕೊಳ್ಳಿ. ಒಂದು ಕ್ಯಾಂಡಲ್ನ ಹಚ್ಕೊಳ್ಳಿ. ಆ ಕ್ಯಾಂಡಲ್ ಮುಂದೆ ಮತ್ತೆ ಅದನ್ನು ರಿಪೀಟ್ ಮಾಡಿ. ಆ ಒಂದು ದಿನದಲ್ಲಿ ಯಾವಾಗ ಬೇಕಾದರೂ ಈ ಒಂದು ಅಫರ್ಮೇಷನ್ನ ಮಾಡಬೇಕು. ನಂತರದಲ್ಲಿ ಆ ವರ್ಷ ಫುಲ್ಲು ಆ ಅಫರ್ಮೇಷನ್ನ ತೆಗಿಬೇಕು, ಅದನ್ನು ಚಾರ್ಟ್ ಮಾಡಬೇಕು, ಬರೆಯೋದಾದರೆ ಬರಿಬೇಕು. ನಂತರದಲ್ಲಿ ಆ ವರ್ಷದಲ್ಲಿ ಹೋಗ್ತಾ ಹೋಗ್ತಾ ನಿಮ್ಮ ಯಾವುದು ಒಂದು ಅಫರ್ಮೇಷನ್ನು ಮ್ಯಾನಿಫೆಸ್ಟೇಷನ್ ಆಗಿದೆ ಅದಕ್ಕೆ ಒಂದು ಟಿಕ್ ಮಾರ್ಕ್ ಹಾಕಬೇಕು, ಯೂನಿವರ್ಸಾಗೆ thank you ಹೇಳಬೇಕು. ಮುಂದೆ ಹೋಗ್ತಾ ಬರ್ತಿದ್ರೆ ನಮ್ಮ ಅಫರ್ಮೇಷನ್ ಎಲ್ಲ ಬೇಗ ಮ್ಯಾನಿಫೆಸ್ಟೇಷನ್ ಆಗೋವಂಥದ್ದು ಇರುತ್ತೆ.
ಹಾಗಾಗಿ ಈ ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯ ಒಂದು ಜೀವನನ ತಂದುಕೊಡ್ಲಿ. ಯಾವಾಗಲೂ ಪಾಸಿಟಿವ್ ಆಗಿರ್ರಿ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ. ಅಲ್ಲಿ ಒಂದೇ ಒಂದು ನಾವು ಪಾಸಿಟಿವ್ ಆಗಿದ್ರೆ ಪಾಸಿಟಿವ್ ಆಗಿ ಕೊಡುತ್ತೆ, ನಾವು ಒಳ್ಳೆಯದನ್ನು ಬಯಸಿದ್ರೆ ಹತ್ತರಷ್ಟು ಕೊಡುತ್ತೆ. ಹಾಗಾಗಿ ಒಳ್ಳೆಯದನ್ನೇ ಬಯಸೋಣ. Thank you so much.